Right marks for right child. ಮುರಾರ್ಜಿ ಫಲಿತಾಂಶ 2024 ಕೀ ಆನ್ಸರ್ಸ್ ಅಂದರೆ ಅಂತಿಮ ರಿವೈಸ್ಡ್ ಕೀ ಆನ್ಸರನ್ನು ಬಿಡುಗಡೆ ಮಾಡಿರುತ್ತಾರೆ. ಅಂದರೆ ಕೆಲವು ಪ್ರಶ್ನೆಗಳು ಅದಕ್ಕೆ ಉತ್ತರಗಳು ತಪ್ಪು ನೀಡಿದ್ದರು, ಈಗ ಅದಕ್ಕೆ ರಿವೈಸ್ಡ್ ಆನ್ಸರ್ಸನ್ನು ಸರಿಯಾದ ಕ್ರಮದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದು ಅಧಿಕೃತವಾಗಿ ಆ ಅಂಕಗಳು ಹೆಚ್ಚಾಗಬಹುದು. ಅಂದರೆ ಸರಿಯಾದ ಉತ್ತರವನ್ನು ಬರೆದ ವಿದ್ಯಾರ್ಥಿಗೆ ಸರಿಯಾದ ಅಂಕಗಳು ಈಗ ಸಿಗಲಿವೆ. ಆತ್ಮೀಯರೇ, ಇದು ನಾವು ಅಪ್ ಟು ಡೇಟ್ ಮಾಡುತ್ತಿದ್ದೇವೆ. ದಿನಾಂಕ 18/3ರಂದು ಈ ಬಿಡುಗಡೆಗೊಂಡಿತು. ಅಂದರೆ ನಾವು 19/3/2024ರಂದು ವಿಡಿಯೋ ಮಾಡಿ ಬಿಡುತ್ತಿದ್ದೇವೆ. ಕರ್ನಾಟಕದಲ್ಲಿ ಏಕೈಕ ಚಾನಲ್ ಅದು Vikas Navodaya Sainik ಕ್ಲಾಸಸ್ ಆಗಿರುತ್ತದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. KREIS ಅಂದರೆ ವಸತಿ ಶಾಲೆಗಳ ಸಂಘದಿಂದ ಅಂತಿಮ ಕೀ ಆನ್ಸರ್ ಅಂದರೆ ರಿವೈಸ್ಡ್ ಆನ್ಸರನ್ನು ಬಿಟ್ಟಿರುತ್ತಾರೆ. ಕೆಲವು ಪ್ರಶ್ನೆಗಳು ತಪ್ಪಾಗಿದ್ದವು, ಅದಕ್ಕೆ ಸರಿಯಾದ ಉತ್ತರವನ್ನು ಮುಂದಿನ ಭಾಗದಲ್ಲಿ ನಿಮಗೆ ನಾನು ಅಥೆಂಟಿಕ್ ಆಗಿ ತೋರಿಸಲಿದ್ದೇನೆ. ಆತ್ಮೀಯರೇ, ನಮ್ಮದು Vikas Navodaya Sainik ಕ್ಲಾಸಸ್, ಹಾನಗಲ್ ಜಿಲ್ಲಾ, ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ, ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನವೋದಯ ಸೈನಿಕ್ RMS ಶಾಲೆಗಳಿಗೆ ಕೇವಲ 10 ವಿದ್ಯಾರ್ಥಿಗಳು ಪ್ರತಿ ತರಗತಿಯಿಂದ, 4ನೇ ತರಗತಿ ಮತ್ತು 5ನೇ ತರಗತಿ. ಒಟ್ಟು ವಿದ್ಯಾರ್ಥಿಗಳ ಸ್ಟ್ರೆಂತ್ ನಮ್ಮದು 20 ಆಗಿರುತ್ತದೆ, ಅದು 4 ಮತ್ತು 5ರಿಂದ. ಜೂನ್ 11ರಿಂದ ಪ್ರಾರಂಭ 2024. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ಭೇಟಿ ನೀಡುವಾಗ ಮಗುವಿನೊಂದಿಗೆ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು. ಏಪ್ರಿಲ್ ಅಥವಾ ಮೇ ತಿಂಗಳಿನಲ್ಲಿ ಭೇಟಿ ನೀಡಬೇಕಾಗುತ್ತದೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಿಕೊಡಲಾಗುವುದು. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಅದರ ಹೆಸರು Vikas Navodaya Sainik ಕ್ಲಾಸಸ್. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿದೆ. ನಾವು ಆನ್ಲೈನ್ ತರಗತಿಗಳನ್ನು ಸುಪ್ರೀಂ ಆಗಿ ನಿಮಗೆ ಕೊಡುತ್ತೇವೆ, ಅಂದರೆ ಆಯ್ಕೆ ಖಚಿತವಾಗಿರುತ್ತದೆ. ಆತ್ಮೀಯರೇ, 3ನೇ ತರಗತಿ, 4ನೇ ತರಗತಿ, 6ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಆನ್ಲೈನ್ ತರಗತಿಗಳು ಶಾಲೆಯ ಅವಧಿಯ ನಂತರ. ಅದೇ ಪ್ರಕಾರವಾಗಿ 7ನೇ ತರಗತಿ ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನವೋದಯ ಸೈನಿಕ್ RMS ಶಾಲೆಗಳಿಗೆ ನಿಮ್ಮ ಮಗು 6ನೇ ತರಗತಿ.
ಗೆ ಆಯ್ಕೆ ಆಗಿಲ್ಲವೇ? ಇಲ್ಲಿದೆ ಸುವರ್ಣ ಅವಕಾಶ. ಅದು 7ನೇ ತರಗತಿ ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಎರಡು ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಇದು ಕರ್ನಾಟಕದಲ್ಲೇ ಪ್ರಥಮ. ಈ ಸುವರ್ಣ ಅವಕಾಶವನ್ನು ಬಳಸಿ ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಇದು ಅಂದರೆ ಮುರಾರ್ಜಿ ವಸತಿ ಶಾಲೆಯಿಂದ ಬಿಡುಗಡೆಯಾದ ಪತ್ರವಾಗಿದೆ. ಇದು ದಿನಾಂಕ 18-3-2024ರಂದು ಬಿಡುಗಡೆಯಾಗಿದೆ. ನಾನು 19-3-2024 ವಿಡಿಯೋ ಮಾಡಿ ಬಿಡುತ್ತಿದ್ದೇನೆ. ಆತ್ಮೀಯರೇ, ಮೊದಲು ಸಿ ಅಂದರೆ ಆನ್ಸರ್ ಸಿ ಆಗಿತ್ತು, ಅದು ಈಗ ಬಿ ಆಗಿ ಪರಿವರ್ತನೆಗೊಂಡಿದೆ, ಅಂದರೆ ರಿವೈಸ್ಡ್ ಆಗಿದೆ. ಇದು A1 19ನೇ ಪ್ರಶ್ನೆಗೆ, B1 6ನೇ ಪ್ರಶ್ನೆಗೆ, C1 17ನೇ ಪ್ರಶ್ನೆಗೆ, D1 4ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅದು ಬಿ ಆಗಿರುತ್ತದೆ. ಈ ಪ್ರಕಾರವಾಗಿ ಉತ್ತರಗಳನ್ನು ತಾವು ನೋಡಿಕೊಳ್ಳಬೇಕಾಗುತ್ತದೆ. ಆತ್ಮೀಯರೇ, ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ತೆಗೆದುಕೊಂಡು ನಿಮ್ಮ ಮಗುವಿನ ಮತ್ತೊಮ್ಮೆ OMR ಶೀಟಲ್ಲಿ ನೀವು ಈ ಆನ್ಸರ್ ಸರಿಯಾಗಿದ್ದರೆ ಅದಕ್ಕೆ ಅಂಕಗಳನ್ನು ನೀಡಿ. ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನಿಮ್ಮ ಮಗುವಿನ OMR ಶೀಟನ್ನು ಮತ್ತೊಮ್ಮೆ ಕರೆಕ್ಷನ್ ಮಾಡಿಕೊಳ್ಳಿ. ಅಂಕಗಳು ಹೆಚ್ಚಾಗಬಹುದು. ಅಂದರೆ "Right marks for right child" ಎಂದು ಹೇಳಿದ್ದೆ, ಅದು ಸತ್ಯವಾಗಲಿದೆ. ಧನ್ಯವಾದಗಳು.